ಒಂದು ಕಾಗಿ, ಏನೋ ಒಂದು ಕಾಗಿ, ಕಾಗಿ ಯಾರು ಸಾಕ್ತೀರೇನು? ಕಾಗಿ ಕೂತಿತ್ತಂದ್ರೆ ಒದರಾಕೈತರ ಕುಂಡ್ರಲ್ಲಿ ಬಿಡ ಅಂತೀರೇನು? ಎಷ್ಟು ಚಂದ ಒದರಾಕ್ತೈತಿ ಕೇಳು ಗಪ್. ಕಾಗಿ ಒದರ್ತೈತಿ, ಕೋಗಿಲೆ ಹಾಡ್ತೈತಿ. ಅದಕ್ಕೆ ಒದರಾಕತ್ತಾರ ಅನ್ಬೇಡ್ರಿ, ಕರ್ಯಾಕತ್ತಾರ ಅನ್ರಿ. ಹಾ, ಮತ್ತೆ ಅಲ್ಲೇ ಹೋಗ್ಕಿರಿ ನೀವು ಸುತ್ತಾಕಿ. ಕರಿಯೋದು ಬೇರೆ, ಒದರೋದು ಬೇರೆ. ಕಾಗಿ ಕಾವ್ ಕಾವ್ ಅನ್ನಕೈತಂದ್ರ ಕೇಳ್ಬೇಕನ್ಸ್ತೈತೇನ? ಕಾಲ್ ತಗೊಂಡು ಹಾಕಿಲ್ಲ ಆ ಕಡೆ ಕಾಗಿ ಕಲ್ಲು ಹುಯ್ತಾರೆ ಇವ್ರು, ಹೌದಲ್ಲ? ಅದಕ್ಕೆ ಕೋಗಿಲೆ ಕೂತ್ ಕೂಗಾಕತ್ತಿತ್ತಂದ್ರ ಹಾಡಾಕತ್ತಿತ್ತಂದ್ರ ಏ ಗಪ್ ಶಾಂತ್ ಶಾಂತ್ ಕುಂಡ್ರು, ಎಷ್ಟು ಚಂದ ಕೋಗಿಲೆ, ಅದ್ರ ಜೋಡಿ ಮತ್ತೆ ಇವ್ರು ಕೂಗು ಮಾಡ್ತಾರೆ, ಹೌದಲ್ಲ? ಕಾಗಿ ಜೋಡಿ ಕಾವು ಮಾಡ್ತೀರ ನೋಡ್ರಿ, ವ್ಯತ್ಯಾಸ ಎಷ್ಟು. ಒಂದು ಕಾಗಿ, ಕಾಗಿ ಅಂತ ಕಾಗಿ, ಎಂತ ಕಾಗಿ? ಒಂದು ಕರಿ ಕಾಗಿ ಏನ್ ಮಾಡಿತ್ತು? ಆಕಾಶಾಗ ಹಾರ್ತಾ ಹಾರ್ತಾ ಕಾವ್ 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 ಅನ್ಕೋತ ಹೊಂಟಿತ್ತು. ಹೋಗಾಗ ಹಂಗ ಹೋಗ್ಲಿಲ್ಲ, ಹೊಲಸು ಮಾಡಿತು. ಆ ಹೊಲಸು ಬಂದು ಎಲ್ಲಿ ಬಿತ್ತು? ಭೂಮಿ ತಾಯಿ ಬಾಯಿ ತೆರೆದಳು. ಬ್ಯಾಸ್ಯಾಗ ಭೂಮಿ ಏನ್ ಮಾಡ್ತೈತಿ? ಬೀಡ್ ಬಿಡ್ತೈತಿಲ್ಲ ಹೊಲ್ದಾಗ ನೋಡಿರಲ್ಲ, ಗುಡ್ದಾಗಿರ್ಲಿ ಹೊಲ್ದಾಗಿರ್ಲಿ ಭೂಮಿ ತಾಯಿ ಬಾಯಿ ತೆರಿತಾವ್. ಭೂಮಿ ತಾಯಿ ಮಡಿಲಾಗ ಹೋಗಿ ಬಿತ್ತ. ಏನ ಕಾಗಿ ಹೊಲಸು. ಆ ಹೊಲಸ್ನ್ಯಾಗ ಒಂದ್ ಏನಿತ್ತ? ಆಲದ ಮರದ ಬೀಜ ಇತ್ತು ನೋಡ್ರಿ. ಎದ್ರಾಗಿತ್ತು? ಹೊಲಸ್ನ್ಯಾಗ. ಕರೆ ತಿನ್ನಾಗ ಏನ್ ತಿಂದಿತ್ತದು? ಆಲದ ಹಣ್ಣ ತಿಂದಿತ್ತು, ಆಲದ ಮರದ ಹಣ್ಣ. ಯಾವ್ದಾ ಕಾಗಿ ತಿನ್ನಾಗ ಹಣ್ಣಿತ್ತು, ಬೀಳಾಗ ಬೀಜ ಅಲ್ಲ, ಹೊಲಸ್ನ್ಯಾಗ ಬೀಜ. ಕಾಗಿ ಬೀಜ ಹಾಕ್ತಾರ ಯಾರೇ? ಕಾಗಿ ಹೊಲಸು ಮಾಡಿದಂತಾರು ನೋಡ್ರಿ. ಕಾಗಿ ಹೊಲಸ್ನ್ಯಾಗಿದ್ದದ ಬೀಜ. ಕೇಳ್ರ, ಪ್ರವಚನ ಟೈಮ್ ಪಾಸ್ ಇರಂಗಿಲ್ಲ. ನಾವು ನೀವು ಎಲ್ಲಿದ್ ಬಂದದೀವು? ಪವಿತ್ರ ಸ್ಥಾನದಿಂದ ಬಂದಿಲ್ಲ ಭೂಮಿ ತಲೆ ಮ್ಯಾಗ ಬರ್ಬೇಕಾದ್ರ. ನಾವು ನೀವು ಈ ಭೂಮಿ ತಲೆ ಮ್ಯಾಗ ಜನ್ಮ ತಗೋಬೇಕಾರ ತಾಯಿ ಋತುಮತಿ ಆಗ್ಬೇಕು. ಋತುಮತಿ ಆದಾಗ ಐದು ದಿವಸ ನಾಲ್ಕು ದಿವಸ ಯಾವ್ದು ಕ್ರಿಯೆ ಮಾಡಕ್ ಹೇಳಿಲ್ಲ. ಐದನೇ ದಿವಸ ಗಂಧೋದಕ ಆದ ನಂತರ ಸುದ್ದಾಯ್ತು. ಅಸೂಚಿ ಅವಸ್ಥಾ ಆದಾಗ ಶಾಸ್ತ್ರ ಎಷ್ಟು ಸೂಕ್ಷ್ಮ ಐತ್ ನೋಡ್ರಿ. ತೀರ್ಥಂಕರ ಆತ್ಮಾನು ಒಬ್ರನ್ನ ಬಿಟ್ರ ಬಾಕಿ ಎಲ್ಲಾ ಜೀವ ಈ ಭೂಮಿ ತಲೆ ಮ್ಯಾಗ ಜನ್ಮ ತಗೋಬೇಕಾರ ತಾಯಿ ಉದರದಿಂದ ಜನ್ಮ ತಗೋತು. ವಿಚಾರ ಮಾಡ. ತಾಯಿ ಗರ್ಭಧಾರಣ ಹಿಡ್ಕೊಂಡು ನಿಮ್ ಭಾಷಾದಾಗ ಪ್ರಸೂತಿ ಆಗೋ ತನಕ, ಡಿಲಿವರಿ ಆಗೋ ತನಕ ಭಾಳ ಸಲ ನಿಮ್ಗೆ ಹೇಳ್ತೇನೆ, ಇನ್ನೊಮ್ಮೆ ಲಕ್ಷ ಕೊಡ್ರಿ. ತಾಳ್ಮೆ ಅನ್ನೋದು ಭಾಳ ಮುಖ್ಯದ, ಸಂಯಮ ಅನ್ನೋದು ಭಾಳ ಮುಖ್ಯದ. ಯಾರ್ದ ನಾರ್ಮಲ್ ಡೆಲಿವರಿ ಆಗ್ತೈತಿ ಅವ್ರ ಮಕ್ಕಳ ತಂದೆ ತಾಯಿ ಸೇವಾ ಮಾಡ್ತಾರ. ನಿಮ್ ಜೀವನದಾಗ ತ್ರಾಸ ಬಂದ್ರ, ನಿಮ್ಗೆ ನೋವಾದ್ರ ಅವ್ರ ಮನಸ್ಸಿಗೆ ಹತ್ತೈತಿ. ಮತ್ತೀಗೇನ್ ಸಿಜ್ರಿನ್ ಮಾಡಾಕತ್ತಾರು, ನೀವು ಸಾಯಕತ್ರು ಸಾಯವಳಕ್ ಬಿಡಕಿ. ಆಕಿಗೆ ನನಗ ಏನ್ ಸಂಬಂಧ? ಆಕಿ ಎಂದೋ ಸತ್ತಾಳಂದ ನನ್ನ ಪಾಲಿಗೆ. ಈಗಿನ ಮಕ್ಳಂತಾವ್. ಯಾಕ?
ಜನ್ಮ ಕೊಡಾಗ ತಾಯಿಗೆ ಮಗುವಿಗೇನು ಸಂಬಂಧ ಇತ್ತು, ವೇದನಾದ ಸಂಬಂಧ, ಆ ಸಂಬಂಧ ಇವತ್ತಿಲ್ಲಾಗೈತಿ ಸಿಜರಿಯನ್ ಮಾಧ್ಯಮದಿಂದ. ಅದಕ್ಕೆ ನಾರ್ಮಲ್ ಡೆಲಿವರಿ ಆದಾಗ ತಾಯಿ ಮಗುವಿಗೇನು ವೇದನಾ ಸಂಬಂಧದ ಆ ಸಂಬಂಧ ಪ್ರಾಣ ಹೋಗುವವರೆಗೆ ಕೊನೆಯವರೆಗೆ ಉಳಿತದ ಅಂತ ಸಂಸ್ಕೃತಿ ನಮ್ಮ ದೇಶಕ್ಕೆ. ಯಾವ ಪ್ರಾಣಿಗೋದ ಪಕ್ಷಿಗೋದ ಸಿದ್ರಿನ ಅದು ನೋಡ್ರಿ, ಯಾಕೆ ಬತ್ತಪ್ಪ ಮನುಷ್ಯ ಹಾಕಿದ? ಎಲ್ಲಕ್ಕಿಂತ ಡೇಂಜರ್ ಪ್ರಾಣಿ ಅಂದ್ರೆ ಮನುಷ್ಯ. ಹಾವಿನ ಹಲ್ಲಾಗಟ್ಟ ವಿಷ ಇರ್ತೈತತ್, ಚೋಳಿನ ಕೊಂಡ್ಯಾಗತ್ತ ವಿಷ ಇರ್ತೈತತ್, ಅದ್ರ ಮನುಷ್ಯನ ಮನಸ್ಸು ತುಂಬೆಲ್ಲ ವಿಷ. ಕೇಳ್ರಿ, ಇನ್ನೊಬ್ರಿಗೆ ಕೆಟ್ಟಾಗಬೇಕು ಈ ಮನಸ್ಸು ನಿಮ್ದು ಆತಂದ್ರ ನಿಮ್ ಮನಸ್ಸು ಕೆಡ್ತು. ಮನಸ್ಸು ಯಾವಾಗ ಕೆಡ್ತು ವಚನ ಕೆಡ್ತು, ವಚನ ಯಾವಾಗ ಕೆಡ್ತು ಕಾಯು ಕೆಡ್ತು. ಮೂರು ಕೆಟ್ಟು ಅಂದ್ರ ನಮ್ಮದ ಅವಸ್ಥಾನ ಮುಗೀತು. ಅನಂತ ಕಾಲ ತನಕ ಸಂಸಾರದ ತಿರುಗುದು ನೋಡ್ರಿ. ಅದಕ್ಕೆ ನಮ್ ಧರ್ಮದ ಮನ್ ಶುದ್ಧಿ, ವಚನ ಶುದ್ಧಿ, ಕಾಯಿ ಶುದ್ಧಿ ಎಲ್ಲ ತ್ರಿಯೋಗ ಶುದ್ಧಿ ಪೂರ್ವಕ ಧರ್ಮ ಮಾಡ್ಬೇಕು ಅಂತ. ಮಂದಿರ್ಗೆ ಯಾಕೆ ಬರೋದ ಅಂತ ಕೇಳಿದ್ರೆ ಮನಸ್ಸು ಸ್ವಚ್ಛ ಮಾಡ್ಕೊಳಕ, ಮನಸ್ಸು ನಿರ್ಮಲ ಮಾಡ್ಕೊಳಕ. ಕಾಗಿ ಅಂತ ಕಾಗಿ ಕಾವ್ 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 ಅನ್ಕೋತ ಹಾರ್ಕೋತ ಹೊಂಟೈತಿ. ನೀರಡಿಕೆ ಎಲ್ಲೇರೆ ನೀರ್ ಕುಡಿತಾವ್. ಸಣ್ಣಾಗಿದ್ದಾಗ ಎಲ್ಲಾರು ಕಾಗಿ ಕತಿ ಕೇಳಿರೆ, ಒಬ್ರರ ಕೈ ಎತ್ರಿ ನಾ ಕಾಗಿ ಕತಿ ಕೇಳಿಲ್ಲ ನಾವ್ರು ಎಲ್ಲಾರು ಕೇಳಿರಿಲ್ಲ. ಪೂಜಾಗ ಅರ್ಧ ನೀರಿದ್ದು ಅಂತ ಕಾಗಿ ನೋಡ್ರಿ, ಕಾಗಿಗೂ ಇತ್ತನಂತೆ ನೀರ್ ಕುಡ್ದು ಹಾರಿ ಹೋಗ್ತದ. ಅದಕ್ಕಾಗಿ ಬುದ್ಧಿರ್ಲಿಕ್ಕಂದ್ರ ನೀರ್ ಕುಡಿಯಾಕ ಹಾಕಿದ್ದಿದ್ದಿಲ್ಲ. ಗಡಿಗ್ಯಾಗ ಕಲ್ಲ ಹಾಕ್ತದ ಕಾಗಿ. ಯಾಕ ತಳಗಿದ್ದದ್ ನೀರ್ ನ್ಯಾಲ್ ಬರ್ತಾವ. ಈ ಬುದ್ಧಿ ಕಾಗಿತ್ತು. ಈ ಕಾಗಿ ಕತಿ ಎಲ್ಲಾರು ಕೇಳಿರ್ಲ. ಇಲ್ಲೊಂದು ಕತಿ ಹೇಳ್ತೀರಿ ಕಾಗಿದೈತಿ ಕೇಳ್ರಿ. ನಾವ್ ಹೆಂಗ ಜೀವನ್ ತೆಗಿಬೇಕು. ನೀರಡಿಕೆ ಕಾಗಿ ಕಾವ್ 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 ಅನ್ಕೋತ ಸಾಕ್ತದ. ಹೋಗಾಗ ಹಾರ್ಕೋತನ ಹೋಗಾಗ ಹೊಲಸು ಮಾಡ್ತು. ತಪ್ಪಿ ಆಹಾರಕ್ಕೆ ಹೋಗಂತ ಮುನಿಗಳ ಮ್ಯಾಲ ಹೊಲಸು ಬಿತ್ತಂದ್ರ ಅಲ್ಲೇ ಕೈ ಬಿಡ್ತಾರ, ಉಪವಾಸ ಮಾಡ್ಕೋತಾರ ನೋಡ್ರಿ. ಕರೆ ಆ ಕಾಗಿ ಹೊಲಸು ಮಾಡಿದ ಎಲ್ಲಿ ಬಿತ್ತು? ಭೂಮಿ ಬಾಯಿ ತೆರೆದಿತ್ತು, ಭೂಮಿ ತಾಯಿ ಮಡಿಲೊಳಗ್ ಬಿತ್ತು. ಮರ್ದಿವ್ಸ ದೋ ಅಂತ ಮಳಿ ಸುರಿತ್ ನೋಡ್ರಿ. ನಿಮಿತ್ತ ಬೇಕಲ್ಲ, ಬಾ ಚಂದ ಐತಿ. badragiri ರೂಪಿ ರೂಪಿ ಭೂಮ್ಯಾಗ ನಿಮ್ಮಂತ ಭಕ್ತರು ಬಂದ ಭಕ್ತಿ ರೂಪಿ ಬೀಜ ಬಿತ್ರ ಭವಿಷ್ಯದ ಮುಕ್ತಿ ರೂಪಿ ಫಲ ಸಿಕ್ಕ ಸಿಗ್ತದ. ಇದು ಸಿದ್ಧಾಂತ.
ಅನಾದಿ ಕಾಲದಿಂದ ಎಷ್ಟು ಆತ್ಮ ಭಗವಾನ್ ಆಗ್ಯಾವ್ರೆಲ್ಲ ಭಕ್ತರಾಗಿ ಭಗವಾನ್ ಆಗ್ಯಾವರು, ಭಕ್ತಿ ಮಾಡಿ ಮುಕ್ತಿ ಪಡ್ಕೊಂಡವ್ರು. ಅದಕ್ಕೆ ನಾವು ವೀತರಾಗ್ ದೇವ್ ಜಿನ್ವಾಣಿಮಯ ನಿಗ್ರಂಥ ಗುರುಗಳ ಭಕ್ತಿ ಮಾಡಬೇಕು. ವೀತರಾಗ್ ಭಗವಾನ್ರ ಭಕ್ತಿ ಸಮ್ಯಕ್ ದರ್ಶನ ಪ್ರಾಪ್ತಿಗೆ ಕಾರಣದ. ಮಾ ಜಿನ್ವಾಣಿ ಭಕ್ತಿ ವ್ಯವಹಾರ ಸಮ್ಯಕ್ ಜ್ಞಾನ ಪ್ರಾಪ್ತಿಗೆ ಕಾರಣದ. ನಿಗ್ರಂಥ ಭಾವಲಿಂಗಿ ಗುರುಗಳ ಭಕ್ತಿ ವ್ಯವಹಾರ ಚಾರಿತ್ರಿಕ ಪ್ರಾಪ್ತಿ ಕಾರಣದ. ಇದ ರತ್ನತ್ರಯ. ಭವಿಷ್ಯದಾಗ ನಿಶ್ಚಯ ರತ್ನತ್ರಯ ಪ್ರಾಪ್ತಿ ಮಾಡ್ಕೊಂಡ ಆತ್ಮ ಮೂರು ಲೋಕದ ನಾಥ ತ್ರಿಲೋಕಿ ನಾಥ ಪರಮಾತ್ಮ ಆಗುವಂತ ಭಾಗ್ಯ ಪಡ್ಕೊಳ್ತಾನ. ಅದಕ್ಕೆ ಭಕ್ತಿ ಯಾಕೆ ಮಾಡ್ಬೇಕಂತ ಕೇಳ್ರ ಮುಕ್ತಿ ಸಲುವಾಗಿ. ವರ್ಷ ಆಯ್ತು, ಮಳೆ ಆಯ್ತು, ಭೂಮಿ ಎಲ್ಲ ಶಾಂತ ಸುಗಂಧ ಬರಕೈತಿ ಭೂಮಿಯಾಗಿಂದ. ನೋಡ್ರಿ, ಅಡಮಾಳಿ ಬರ್ತಾವ, ಮೊದಲು ಮಳೆ ಬಿದ್ರ ಮಣ್ಣ ನೆನೆದ ಭೂಮಿ ತಾಯಿ ಎಷ್ಟು ಆನಂದ ಆಗ್ತಾಳಂದ್ರ, ಆನಂದಿತ ಆಗ್ತಾಳಂದ್ರ ಭೂಮಿಯಾಗಿಂದ ಸುವಾಸ ಹೊರಗೆ ಬರ್ತದ. ಕೆಲವೊಂದು ದಿವ್ಸನ್ಯಾಗ ಭೂಮಿ ಒಣ ಭೂಮಿ, ಒಣಗಿದ್ದ ಭೂಮಿ ಹಸಿರಾಗಿ ನಿಲ್ತದ ಅಂತ ಸಮೃದ್ಧಿ ದೊರೀತದ. ಎದರಿಂದ? ಮಳೆ ಆಗುದ್ರಿಂದ. ಹಂಗ ಭಕ್ತ ಶಿಷ್ಯ ಗುರು ರೂಪಿ ಮೇಘರಾಜನಿಂದ ವಚನ ರೂಪಿ ಪ್ರವಚನ ರೂಪಿ ಮಳೆ ಸುರಿದ್ರ ಆತ್ಮ ಪ್ರಸನ್ನ ಚಿತ್ತ ಆಗ್ತಾನ, ಆತ್ಮಾಗ ವೈಭವ ಶುರು ಆಗ್ತದ, ಆನಂದದ ಅನುಭವ ಶುರು ಆಗ್ತದ. ಮಳೆ ಬಿತ್ತು, ಬೀಡು ಬಿಟ್ಟಿದ್ ಮುಚ್ಕೋತು, ಬೀಜ ಮಣ್ಣಾಗ ಆಯ್ತು. ಮಳೆ ಆದದಕ್ಕ ಹಸಿಯಾತ ಭೂಮಿ. ಆ ಕಾಗಿ ಹೊಲಸ್ನ್ಯಾಗ ಏನ್ ಇತ್ತಲ್ಲ, ಎದ್ರದ್ ಬೀಜ ಯಾವ ಗಿಡದ ತಳಗ ಕೂತ್ ಪ್ರಥಮ ತೀರ್ಥಂಕರ ಆದಿನಾಥರ ದೀಕ್ಷಾ ತಗೊಂಡ್ರು. ಯಾ ಗಿಡದ ಕೆಳಗ ಕೂತ್ ತಪ ಮಾಡಾಗ ನಾಲ್ಕು ಗಾತಿ ಕರ್ಮ ನಾಶ ಮಾಡಿ ಆದಿನಾಥರಿಗೆ ಕೇವಲ ಜ್ಞಾನ ಪ್ರಾಪ್ತ ಆತ್. ಯಾವ ವೃಕ್ಷವನ್ನ ನಾವು ಭಾರತ ದೇಶದ ರಾಷ್ಟ್ರೀಯ ವೃಕ್ಷ ಅಂತ ಕರಿತೀವಿ, ಆ ಆಲದ ಮರದ ಬೀಜ ಎಷ್ಟು ಸಣ್ಣದಿರ್ತೈತಿ ನೋಡ್ಯಾರೇನ್ರಿ ನೀವು? ಎಷ್ಟು ಸಣ್ಣ ಇರ್ತೈತ್ರಿ? ಕಸ ಕಸಿಕಿಂತ ಸಣ್ಣದು. ಅಷ್ಟು ಸಣ್ಣ ಬೀಜಿನೊಳಗ ಆಲದ ಮರದ ಬೀಜ ಕಾಗಿ ಹೊಲಸ್ನ್ಯಾಗ ಬಂದ್ ಬಿದ್ದೈತಿ ಭೂಮ್ಯಾಗ. ಭೂಮಿ ತಾಯಿ ಒಡಲ್ನ್ಯಾಗ ಆಶ್ರಯ ಕೊಟ್ಟಾಳು, ಮಡಿಲಾಗ ತಗೊಂಡಾಳು. ದೋ ಅಂತ ಮಳಿ ಸುರಿತು, ಭೂಮಿ ಹಸಿ ಆಯ್ತು. ಹಸಿ ಆದದ್ದು ಭೂಮಿಯಾಗಿನ ಬೀಜ ನೆನದ ಬೇರ್ ಬಿಡ್ತು, ಸಾವಕಾಸ ಮೊಳಕೆ ಆಯ್ತು. ಬೀಜ ತಗೊಂಡು ಮ್ಯಾಲ ಬತ್ತು, ಕೈ ಅಲ್ಲ. ಹ್ಞೂ, ನಾನು ಬಟ್ಟ ನೋಡ್ಕೊ ಕೂತಾರ ಇವ್ರು ಹಿಂಗ ಅಂತ ಹೇಳಿ ನಾವು ಉದಾಹರಣೆ ಹಾಕತೇನ್ರು.
ಹಾ, ಹಿಂಗೆ ಬರ್ತೈತೆ ಅನ್ನದ. ಹಾ, ಶಾನೆ ಅದ ನೋಡ್ರಿ, ಭಾಳ ಚಂದ. ಮೊಳಕೆ ಆಗಿ ಮ್ಯಾಲ ಬತ್ತು, ಸಾವಕಾಸ ಬಂದ ಮ್ಯಾಗಿಂದ ಬೀಜ ಉದುರಿ ಬಿತ್ತು, ಎರಡು ಎಲಿ ಹೊರಗೆ ಬಿದ್ದು, ಅದರ ನಡು ಮತ್ತೆ ಕುಡಿ ಎತ್ತು, ಸಾವಕಾಸ ಮ್ಯಾಲ ಎದ್ದು ಮತ್ತೆ ಎರಡು ಎಲಿ ಬಿಡ್ತು, ಮತ್ತ ಸಾವಕಾಸ ಮ್ಯಾಲ ಬತ್ತು, ಮತ್ತೆ ಎರಡು ಎಲಿ ಬಿಡ್ತು. ಹಿಂಗ ಮಾಡ್ಕೋತ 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 ಹತ್ತು ಎಲಿ ಬಿಡ್ತು. ಸಣ್ಣಂಗೆ ಸೈಡ್ ಕೊಂಬಿಗಳು ಬಂದು, ರೋಡಲ್ಲ ಮತ್ತೆ ಎಲ್ಲಾರು ಹಾದಿರಿ ನೀವು. ಆ ಟೊಂಗಿಗಳು ಬಂದು, ಟೊಂಗಿಗಳು ಬಂದು ಸೈಡ್ ಅದಕ್ಕೆ ಮತ್ತೆ ಎಲಿ ಬಿಟ್ಟು ಸಾವಕಾಸ ಬೆಳೆದ ಒಂದು ದೀಡ್ ಪೂಟ್ ಸಸಿ ಆತು. ಅಟ್ರೊಳಗ ಗಾಳಿ ಬೀಸ್ತು ನೋಡ್ರಿ, ಗಾಳಿ ಗಾಳಿ ಬೀಸಾಕೈತು. ಅದ್ ಸಸಿ ಹಿಂಗ ಹೊಳತಿತ್ತು, ಮತ್ ಹಿಂಗ ಹೇಳ್ತಿತ್ತು, ಮತ್ ಹಿಂಗ ಹೊಳತಿತ್ತು, ಮತ್ ಹಿಂಗ ಹೇಳ್ತಿತ್ತು. ನಿಮ್ದು ಯಾವಾಗ ಯಾವಾಗ ಹಿಂಗ ಆಕತ್ಲೆ ಮನಸ್ಸ ಮನಸ್ಸ್ರಿ. ನಮ್ದೇನ್ ಶರೀರ ನಾವು ಗಟ್ಟದೀವ್ರಿ ಅಂದೇರಿ. ಮತ್ ಶರೀರ ಹೇಳ್ತಿಲ್ಲ, ನಿಮ್ಮ ಮನಸ್ಸು ಯಾವಾಗಾರ ಎಲ್ಲಾರು ಬೀಳ್ತತೆ. ಹಾ, ಯಾವಾಗ ವಿಷಯ ವಾಸನ ಕಣ್ಣು ನೋಡ್ತು, ಕಿವಿ ಕೇಳ್ತು, ಬಜಿ ವಾಸ ಬತ್ತು. ಹ್ಮ್, ಬುಧವಾರ ಬತ್ತು, ಸಂತ್ಯಾಗ ಬಜಿ ವಾಸ ಬತ್ತ, ಗಾಳಿ ಹೋಯ್ತ, ಮನಸ್ಸು ಹೋಯ್ತ, ತಿಳಿದತ್ ನಂಗೆ ಮನಸ್ಸು ಹೋಯ್ತ. ಗಾಳಿ ಬೀಸಿದಾಗ ಸಸಿ ಹೊಳಿತು, ಮತ್ತೆ ಹೇಳ್ತಿತ್ತು, ಹೊಳಿತು, ಮತ್ತೆ ಹೇಳ್ತಿತ್ತು. ಒಂದ್ ವೇಳೆ ಗಾಳಿನ ಬಿಡ್ಲಿಕ್ಕಂದ್ರ ಸಸಿ ಹಂಗ ನಿಂದಿರ್ತಿತ್ತನ್ನ ನೋಡ್ರಿ. ಆ ಲಕ್ಷ ಕೊಟ್ಟ ಚಿಂತನೆ ಮಾಡ್ರಿ. ಜೀವನದಾಗ ಗಾಳಿ ಬೇಕ. ಗಾಳಿ ಇದ್ರಣ ಉಸಿರ, ಉಸಿರಿದ್ರಣ ಹಸಿರಲ್ಲ, ಹಸಿರಿದ್ರ ಹಾ ಹಸಿರಿದ್ರ ಉಸಿರು. ಯಾಕ ಅದ ಆಕ್ಸಿಜನ್ ಕೊಡ್ತೈತಿ ನಮಗ. ಉಸಿರಿದ್ರ ಜೀವನ. ಉಸಿರ್ ನಿಂತು ಹೋತ್ ನೋಡ್ತಾರಲ್ಲ ಕಡಿಕ, ಏ ಹೋಗೈತಿ ಅದು. ಉಸಿರು ನಿಂತು ಹೋಗೈತಿ. ಉಸಿರು ಎಲ್ತಕೈತಿ ಅಲ್ತಕ ಜೀವನ ಐತಿ. ಉಸಿರು ನಿಂತು ಜೀವನ ಹೋತು. ಆ ಉಸಿರಿಗೆ ಹಸಿರು ಬೇಕು, ಆ ಹಸಿರ್ಕ ಮಳಿ ಬೇಕು. ಬರೀ ಮಳಿ ಇದ್ರ ಭೂಮಿ ಹಸಿರಾಗೋದಿಲ್ಲ. ಅದಕ್ಕೆ ನಿಸರ್ಗ ಮೇಲೆ ಕೃತಜ್ಞತೆ ಬೇಕು. ಅದಕ್ಕೆ ಗಾಳಿ ಬೇಕು. ಯಾಕೆ ಬೇಕು ಕೇಳ್ರಿ. ಗಾಳಿ ಬೀಸ್ತು, ಗಿಡ ಹೋಯ್ತು, ಮತ್ತೆ ಎತ್ತು ಹೋಯ್ತು. ಯಾಕ ಅಂತ ಕೇಳಿದ್ರ ಗಾಳಿ ಬೀಸೋದ್ರಿಂದ ಗಿಡ ಗಟ್ಟಿ ಆಗಾಕತ್ತೈತಿ. ಯಾಕ ಕೇಳ್ರಿ. ಗಾಳಿ ಬೀಸ್ಲಾರ್ದ ಗಿಡ ಆಶ್ರಯ ಇದ್ದಾಗ ಎಲ್ಲಾರು ಬದುಕ್ತಿರ್ತಾರ, ಆದ್ರೆ ಬೇರೆ ಭದ್ರ ಆಗಂಗಿಲ್ಲ. ಆ ಗಿಡದ ಲೈಫ್ ಆಯುಷ್ಯ ಹೆಚ್ಚಿರಂಗಿಲ್ಲ. ಯಾವ ಗಿಡ ಗಾಳಿ ತಗೊಂಡು ಬದುಕ್ತದ, ಗಾಳಿ ಆಶ್ರಯದಾಗ ಬದುಕ್ತದ, ಅದ್ರ ಬೇರ ಭದ್ರ ಆಗಿರ್ತಾವೋ, ಅದ್ರ ಜೀವನ ಭದ್ರ ಆಗ್ತದ. ಅದಕ್ಕ ಆ ಗಾಳಿಗೆ ಆ ಸಸಿ ಹೇತತ್ ಏನತ್ತ, ಏ ಗಾಳ್ಯಪ್ಪ, ಏ ಗಾಳ್ಯಪ್ಪ, ನೀ ಎಟ್ಟು ಬೀಸ್ತಿ ಬೀಸ, ನಿನ್ನ ಒತ್ತಡಕ್ಕ ನಾ ಬಲೇ ತಲಿ ತಗ್ಗಿಸ್ತನ, ಬಲೇ ನಾ ಹೊಳ್ತನ, ಕರೆ ಮತ್ತೆ ಎದ್ ನಿಲ್ಲವ.
ಬೇಕಾದಟ್ಟು ಇದು ಮಾಡಿ ಮತ್ ಎದ್ನಿಲ್ಲವ. ಎದ್ದು ನಿಂತು ಬೆಳೆದ್ನಂದ್ರ ನಾ ನಿನ್ನಂತ ಗಾಳಿ ಅಲ್ಲ, ಚೆಂಡು ಮಾರತ್ತು ಅಂತ ಚೆಂಡು ಮಾರುತ್ತು ಬಂದ್ರು ನಾನು ಏನು ಮಾಡಕ್ಕಾಗಂಗಿಲ್ಲ, ಅಷ್ಟು ದೃಢವಾಗಿ ಭದ್ರವಾಗಿ ನಾ ವೃಕ್ಷವಾಗಿ ಬೆಳಿತೀನಿ ಅಂತ ಮೌನದಿಂದ ಉತ್ತರ ಕೊಡ್ತಂತ. ನಮಗತಿ ಮಾತಾಡಲ್ಲ. ಸಸಿ ಗಾಳಿಗೆ ಉತ್ತರ ಕೊಡ್ತು. ಕೆಲವೊಂದು ವರ್ಷದಾಗ ಹತ್ತು ಹದಿನೈದು ಫುಟ್ ಗಿಡ ಆತು. ಸಾವಕಾಸ ಟೊಂಗಿ ಬೆಳೆದ ಪಾರಂಬಿ ಬಿಡ್ತು ನೋಡ್ರಿ. ತಳಗ್ ಬಂದ ನೆಲಕ್ಕೆ ಹಯ್ತು, ಅಲ್ಲೊಂದು ಬಾಡಿ ತಯಾರಾತ. ಮತ್ತ ಮುಂದೆ ಬೆಳೀತ, ಮತ್ತ ಪಾರಂಬಿ ಬಿಡ್ತ, ಮತ್ತ ಬೆಳೀತ, ಹಿಂಗ ನಾಲ್ಕು ದಿಕ್ಕಿಗೆ ಬೆಳೆದ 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 ಗಿಡ ಎಷ್ಟು ದೊಡ್ಡದಾತಂದ್ರ ನಾಲ್ಕು ಕೂರಿಗೆ ಗಿಡ ದೊಡ್ಡದಾತ. ಎಟ್ಟಿತ್ರಿ ಅದ ಬೀಜ? ಕಸ ಕಸಿ ಕಿತ್ತ ಸಣ್ಣ ಬೀಜ ನಾಲ್ಕು ಕೂರಿಗೆ ಆತು ಒಂದು ಸಾವಿರ ವರ್ಷದಾಗ. ನೋಡ್ರಿ, ಆದಿನಾಥ ತೀರ್ಥಂಕರ್ ಒಂದು ಸಾವಿರ ವರ್ಷ ತಪ ಮಾಡ್ಯಾರ. ಎದಕ್ಕ? ಕೇವಲ ಜ್ಞಾನ ಪ್ರಾಪ್ತಿ ಮಾಡ್ಕೋ ಸಲುವಾಗಿ. ಹಂಗಾಗಿ ಗಿಡ ಯಾವ್ದ ಕಾಗಿ ಹೊಲಸ್ನ್ಯಾಗ ಬಂದು ಬಿದ್ದದ್ ಬೀಜ ಒಂದು ಸಾವಿರ ವರ್ಷ ಬೆಳೀತು. ಎಷ್ಟು ದೊಡ್ಡದಾತಂದ್ರ ನಾಲ್ಕು ಕೂರಿಗೆ ದೊಡ್ಡದಾತು. ಅದ್ರಾಗ ಅದ್ರಾಗ ಕಾಗಿಯೇ ಗೊತ್ತಾಗುವಾತ್ ನಾ ಬಿಟ್ಟದ್ ಬೀಜದ ಮೂಲ ಯಾವ್ದಂತ. ಅಷ್ಟು ಬಡ್ಡಿಗಳು ತಯಾರಾದು, ಯಾವ್ದು ಮೂಲ ಬಡ್ಡಿ ಅನ್ನೋದ ಗೊತ್ತಾಗುವಾತು. ಅಷ್ಟು ವಿಶಾಲವಾದಂತ ವೃಕ್ಷ ದೃಢವಾಯ್ತು. ಪ್ರಳಯ, ಭೂಕಂಪ, ಸುಂಟ್ರಗಾಳಿ, ಚಂಡಮಾರುತ ಎಂತೆಂಥವ್ದು ಯಾವುದೋ ಪ್ರಭಾವ ಆದ್ರೂ ಆ ಮರಕ್ಕೆ ಏನಾಗ್ಲಿಲ್ಲ. ಯಾಕ? ಅಷ್ಟು ಭದ್ರವಾಗಿ ಅದು ಬೆಳೆದು ಬಿಟ್ಟಿತ್ತು. ಎಲ್ಲಾ ಸಹನ ಮಾಡ್ಕೊಂಡ. ಹಂಗ ಯಾ ಜೀವ ಜೀವನದಾಗ ಸಂಯಮ ಪಾಲನೆ ಮಾಡಿ ಸಮ್ಯಕ್ ದರ್ಶನ್ ರೂಪಿ ಭದ್ರ ಬೇರ್ ಬಿಟ್ಟತಿ, ಸಮ್ಯಕ್ ಜ್ಞಾನ ರೂಪಿ ಟೊಂಗಿಗಳು ತಯಾರಾಗ್ಯಾವು, ಸಮ್ಯಕ್ ಚಾರಿತ್ರ ರೂಪಿ ಫಲ ಪ್ರಾಪ್ತ ಆಗ್ಯಾವು. ಆ ಜೀವ ಯಾವತ್ತೂ ಸಂಸಾರದಾಗ ಭಯ ಪಡೋದಿಲ್ಲ, ರತ್ನತ್ರಯ ನಿಧಿ ಪ್ರಾಪ್ತಿ ಮಾಡ್ಕೋತೈತೆ ಅಂತ ನಮ್ಮ ಆಚಾರ್ಯ ಭಗವಂತರು ಹೇಳ್ರು. ಕಾಗಿ ಹಾರ್ತಾ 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 ಹೋತು ಕಾಗಿ. ಕೇಳ್ರಿ, ಕಾಗಿ ಹೊಲಸ್ನ್ಯಾಗ ಬಂದು ಬಿದ್ದದ ಬೀಜ ವೃಕ್ಷ ಆಗಿ ಬೆಳೆದ ಆದಿನಾಥ ತೀರ್ಥಂಕರ್ಗಳಿಗೆ ದೀಕ್ಷಾ ತಗೊಳಕ ನಿಮಿತ್ತ ಆತು. ಆದಿನಾಥ ತೀರ್ಥಂಕರ್ಗಳಿಗೆ ಕೇವಲ ಜ್ಞಾನ ಪ್ರಾಪ್ತಿ ಮಾಡ್ಕೊಳಕ ನಿಮಿತ್ತ ಆತು. ಅರೇ ಅದಕ್ಕಾಗಿ ಹೊಲಸು ಮಾಡಿದ ಹೊಲಸಕ್ಕಾಗಿ ಯಾವ್ದು ಮನಸ್ಸು ಮನುಷ್ಯನ ಮನಸ್ಸು ಅನ್ನೋ ಕಾಗಿ. ನಮ್ಮ ಮನುಷ್ಯನ ಮನಸ್ಸು ಭಾಳ ಕೆಟ್ಟಿದು. ಎಷ್ಟು ಕೆಟ್ಟ ಅಂದ್ರ ಎಲ್ಲಿ ಕುಂಡ್ರಬೇಕು ಅಲ್ಲಿ ಕುಂಡ್ರಂಗಿಲ್ಲ. ಶರೀರ ಕುಂಡಿರ್ತೈತಿ ಇಲ್ಲೇ, ಇದು ಎಲ್ಲೆಲ್ಲೋ ಹೋಗಿ ಬರ್ತೈತಿ, ಇದು ಎಲ್ಲೆಲ್ಲೋ ಹೋಗಿ ಬರ್ತೈತಿ. ಯಾವಾಗ ಸುಮ್ಮ ಬಂದ್ ಬಿಸ್ಲಾಗ ಮನ್ಯಾಗ ಇದ್ದರೆ ಎರಡು ತಾಸು ಚಂದ ನಿದ್ದೆ ಹಾಕಿತ್ತು ನೋಡು. ಇದು ಮನಸ್ಸಿದು. ಹೇಳ್ರಿ, ಕಾಗಿ ಹೋಯ್ತು ಕಾವು ಕಾವು ಅನ್ಕೋತ ನೀರಡಿಕೆ ಆಗಿತ್ತು. ಒಂದು ಹೊಳಿ ಹರಿಯಾಕತ್ತಿತ್ರಿ. ಹೊಳಿ ಹೊಳ್ಯಾಗ ಎಷ್ಟು ನೀರ್ ಹೇಳಿ ನೋಡಿ ಕುಡಿದು ಗಪ್ ಕುಂಡ್ರಬೇಕಲ್ಲ ಕಾಗಿ ಅಂತ. ಕಾಗಿ ಏನ್ ಮಾಡ್ತು ಗೊತ್ತೈತೇನ್ರಿ? ಆ ಹೊಳ್ಯಾಗ ಒಂದು ಸತ್ತ ಎಮ್ಮಿ ಹೆಣ ವಾ ಯಾಕೆ ಹೇಳೋದು ಬೇಡ. ಹೊಂಟಿತ್ತ ನೀರು ಜೋಡಿ ಹರ್ಕೋತ ಎಮ್ಮಿ ಹೆಣ ಹೊಂಟಿತ್. ಕಾಗಿ ಹೋಗಿ ಎಮ್ಮಿ ಹೆಣದ ಮ್ಯಾಗ ಕುಯ್ತ್ ನೋಡ್ರಿ. ಇನ್ ಕಾಗಿ ಮನಸ್ಸು ಹೇಳಾಕೈತ್ ಯಾರಿಗೆ ಯಾರಿಗೆ ಕೇಳ್ರಿ, ಕಾಗಿ ಹೇಳಿ ಕೇಳಿ ಕಾಗಿ. ಅದಕ್ಕೆ ಕಾಗಿ ಹಂಗ ನಾವು ಆಗೋದು ಬೇಡ. ಕೆಲವು ಮಂದಿ ಮಾಡ್ತಾರ ಗಪ್ ಕುಂದ್ರಂಗಿಲ್ಲ. ಅದನ್ನ ಹೇಳೋದು, ನಾನು ಸೊಸಿ ಹಂಗ ತಂದಾಳ್, ಹಿಂಗ ತಂದಾಳ್, ಹಂಗ ಮಾಡ್ಯಾಳ, ಹಿಂಗ ಮಾಡ್ಯಾಳ, ನನ್ನಂತ ಸೊಸಿ ಜಗದಾಗ. ಹ್ಞೂ ಹೊಗಳಿದ್ದ ಹೊಗಳಿದ್ದ ಉಪ್ಪ ಖಾರ ಹಚ್ಚಿ ಮತ್ತೆ ಫೋಟ್ನಿಗೆ ಕೊಟ್ಟ. ನಾನೇ ಹೇಳುದು, ಒಂದು ತಂದ್ರೆ ನಾಲ್ಕು ತಂದ ಅಂತ ಹೇಳುದು. ಹ್ಞೂ ಒಂದ್ ಆರು ತಿಂಗಳು ಹೋತು ಜಗದಾಗಿಲ್ದ ಸೊಸಿ ಗಂಟು ಬಿದ್ಲ. ಯವ್ವಾ, ಆಕೆ ಭಾಗ್ಯಲಕ್ಷ್ಮಿ ಅಲ್ಲ, ವಿಧಿ ಲಕ್ಷ್ಮಿ ಆಗಿ ಬಂದಾಳ ನನ್ನ ಮನಿ. ನೋಡ್ರಪ್ಪ, ಆರು ತಿಂಗಳು ಮೊದಲು ಏನೇನ್ ಮಾಡಿದ್ರಿ, ಮತ್ ಅದ ಸೊಸಿ ಯಾಕೆ ಹಿಂಗಾಯ್ತು? ಅದಕ್ಕ ಇಂಥ ಮನಸ್ಸಿರ್ತಕ್ಕಂಥ ಅತ್ತಿ ಮನಸ್ಸ ಆ ಕಾಗಿ ಮನಸ್ಸ ಒಂದು. ಹಂಗ ನಾವು ಕಾಗಿ ಮನಸ್ಸ ಆಗ್ಬಾರ್ದು. ಕಾಗಿ ಎಲ್ಲಿ ಕೂತತಿ? ಎಮ್ಮಿ ಹೆಣದ ಮ್ಯಾಲ್. ಅಲ್ಲೇ ನೀರ್ ಅದಾವ, ನೀರಡ್ಕಾಯಿ ಬಂದಿತ್ತಲ್ಲ, ನೀರ್ ಕುಡಿಲಿಲ್ಲ ಅದ. ಎಮ್ಮಿ ಕುಕ್ಕಿ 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 ಪಚ್ಚಾಗ ತೂತ ಮಾಡಿತು, ಒಳಗಿಂದ ಮಾಂಸ ಹರಿದು ತಿನ್ನಾಕೈತ್ ನೋಡ್ರಿ. ತಿತ್ತು ಅಲ್ಲೇ ಹೊಳ್ಯಾಗ ನೀರ್ ಕುಡಿತು. ಮತ್ ಕಾವ್ ಕಾವ್ ಅಲ್ಲೇ ಕೂತಲೆ, ಅಲ್ಲೇ ಕೂತಲೆ ಕಾವ್ ಕಾವ್. ಎಷ್ಟೋ ಜನ ಇರ್ತಾವ್, ಸಾಯಕತ್ತಾವ್, ಕುಳ್ಳು ಹೊಳಿದಂಡೆ ಹೋಗಿ ಬಿದ್ದಾವ್. ಇಟ್ಟಾದ್ರೂ ಸಂಸಾರ ಮೋಹ ಬಿಟ್ಟಿಲ್ಲ. ತಂಗೆ ಅಲ್ಲಿ ಬಂಗಾರ ಇಟ್ಟೇನೆ ತಗೊಂಡ್ ಬಾಯವ್ವ, ಸಾಯ್ಕಿದ್ನು ಹಾಕೊಂಡರೆ ಸಾಯ್ತು. ಅವ್ವ ನೋಡಿನ್ ಕತಿ, ಸಾಯಾಗ ಸಹಿತ ಬಂಗಾರ ಮೋಹ ಹಾಕೊಂಡ್ ಸಾಯ್ತಾಳತಿ. ತ್ಯಾಗ ಮಾಡು ಭಾವ ಬರ್ಬೇಕ್ರಿ, ದಾನ ಮಾಡು ಭಾವ ಬರ್ಬೇಕು. ನಂಗೆ ಸಲ್ಲೇಖನ ಕೊಡ್ಸು, ಸಾಧು ಸಂತರ ಕರ್ಕೊಂಡ್ ಬಾ, ಪ್ರತಿಮಾದಾರ ಇದ್ರೆ ಕರ್ಕೊಂಡ್ ಬಾ, ಕೊನೆ ಪಕ್ಷ ಪಂಡಿತರ ಕರ್ಸ್ಕೊಂಡ್ ಬಂದ ನಂಗೆ ವ್ರತ ಕೊಡ್ಸು, ನಂದು ಕಲ್ಯಾಣ ಮಾಡ್ಸಂತ ಹೇಳ್ಬೇಕು. ಇದನ್ನ ಬಿಟ್ಟು ಪರಿಗ್ರಹ ಕಡೆ ಲಕ್ಷ ಕೊಡಬಾರ್ದು. ಕಾಗಿ ಹೆಣದ ಮ್ಯಾಗ ಕೂತ ಕಾವ್ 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 ಮಾಡ್ತು, ಮತ್ ಓಡ್ಯಾಡ್ತ ಅಲ್ಲೇ ಹೆಣದ ಮ್ಯಾಗ ಮತ್ ಬಂದು ಹೊಲಸ್ತಿತ್ತು, ಮತ್ ನೀರ್ ಕುಡಿತು. ಹಿಂಗ ಮಾಡ್ಕೋತ ಮುಂದ್ ಹೊಂಟಿತ್ಲ. ನೋಡ್ತೈತಿ ಆ ಕಡೆ ಈ ಕಡೆ ಮಂದಿ ಹೊಳಿದೊಂಡು ನೋಡಕ್ ಬಂದಾರ, ನೋಡ್ ನೋಡಿ ಅಂತೈತಿ. ಏನ ನಿಮ್ಮ ಗಾಡಿ ಹೊಡ್ಯಾಕ ಪೆಟ್ರೋಲ್ ಡೀಸೆಲ್ ಬೇಕು, ನಿಮ್ಮ ಗಾಡಿ ಡ್ರೈವರ್ ಬೇಕು, ನನ್ನ ಗಾಡಿಗೆ ಪೆಟ್ರೋಲ್ ಹತ್ತಂಗಿಲ್ಲ, ಡಿಸೈನ್ ಹತ್ತಂಗಿಲ್ಲ, ಡ್ರೈವರ್ ಹತ್ತಂಗಿಲ್ಲ, ನನ್ನ ಗಾಡಿ ಹೆಂಗ್ ಹೊಂಟೈತಿ ನೋಡ, ಕಾವ್ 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 ಕಾಗಿ ಕಾವ್ ಕಾವ್ ಮಾಡತೈತಿ. ಹಂಗ ಹರ್ಕೋತ್ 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 ಹೊಂಟದ, ತೇಲ್ಕೋತ್ ತೇಲ್ಕೋತ್ ತೇಲ್ಕೋತ ಆ ಹರಿ ನದಿ ಜೊತೆ ಆ ನೀರ್ ಜೊತೆ ಹೆಣ ಹೊಂಟದ. ಹೆಣದ ಮ್ಯಾಗ ಕಾಗಿನೂ. ನಮ್ದು ಜೀವನ ಹಂಗಾಗೈತಿ. ಈ ಸಂಸಾರದಾಗ ಬಂದೀವಿ, ಏನ್ ತಿನ್ಬೇಕು ಏನ್ ತಿನ್ನಬಾರ್ದು, ಏನ್ ಕುಡಿಬೇಕು ಏನ್ ಕುಡಿಬಾರ್ದು, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು, ಇದ್ರ ವಿಚಾರ ಇಲ್ದ ಪಾಪ ಕೃತ್ಯದಾಗ ತೊಡಗಿದೀವಿ ಅಂದ್ರ ನಮ್ದು ಕಾಗಿ ಹಂಗ ಜೀವನ ಐತಿ ನೋಡ್ರಿ. ಹರ್ಕೋತ ಹರ್ಕೋತ ಹೋತು, ಹೆಣ ಹೋಗಿ ಆ ನದಿ ನೀರ್ ಜೊತೆಗೆ ಸಮುದ್ರ ಸೇರಿತು. ಮರ್ತ ಬಿಟ್ಟಿತ್ತಿದ್ದು ಪ್ರಪಂಚ. ಯಾವ್ದಾ? ಕಾಗಿ ಸಮುದ್ರದಾಗ ಹೋತು, ನೀರ್ನಾಗ ಹೋಯ್ತು ನೋಡ್ರಿ ಒಳಗ. ಜಲಚರ ಪ್ರಾಣಿಗಳು ಬಂದೆಲ್ಲ ಆ ಎಮ್ಮಿ ಮಾಂಸ ಹರ್ಕೊಂಡ್ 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 ಎಷ್ಟ ಭಾಗ ಉಳಿತು ಅದ್ರ ಮ್ಯಾಲ ಕೂತತಿ, ಅದ್ನ ತಿಂತತಿ. ನೀರ್ ಕುಡಿಬೇಕಂತ ಬಾಯ್ ಆಗ್ತತಿ, ಥು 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 ಥು. ನೀರ್ ಕುಡಿಯಾಕ ಆಗವತ್ತು ಉಗುಳಾಕೈತು. ಆ ಕಡೆ ಈ ಕಡೆ ನೋಡ್ತತಿ, ದಂಡಿನ ಕಾಣುವಲ್ತು. ಯಾರಿಗೆ? ಕಾಗಿಗೆ. ನಮಗೂ ಹಂಗ ಆಗ್ಬಾರ್ದು. ಅಷ್ಟು ಒಳಗೆ ಹೋಗ್ಬ್ಯಾಡ್ರಿ. ಎಷ್ಟು ಒಳಗ? ಧರ್ಮ ಭಗವಂತರ ಗುರುಗೋಳ ಕಾಣ್ಲಾರ್ದಂತ ಸ್ಥಾನಕ್ಕೆಂದು ಹೋಗ್ಬ್ಯಾಡ್ರಿ. ಧರ್ಮದ ಸನೇಕೀರ್ರಿ. ಎಡವಿ ಬಿದ್ರ ಶಿಖರ್ಜಿ, ಎಡವಿ ಬಿದ್ರ ಶಾಂತಿಗಿರಿ, ಎಡವಿ ಬಿದ್ರ badragiri, ಎಡವಿ ಬಿದ್ರ ಬಸ್ತಿ, ಬಾಜುಕ ಧರ್ಮಾತ್ಮ ಅಂತ ಪರಿವಾರ ಅಂತ ಸಮಾಜ ಜೊತೆ ಬದುಕುವಂತ ಭಾವ ತಾಳ್ರಿ. ಒಂದ್ ಜಲಚರ ಪ್ರಾಣಿ ಬತ್ತು, ಅದು ತುಕಡಿ ತಗೊಂಡು ನೀರಾಗ ಹೋತು. ಕಾಗಿ ನಿಲ್ಲಾಕ ಜಾಗಿಲ್ಲ. ಕಾಗಿ ಕಾವ್ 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 ಅಂತತಿ, ಪಕ್ಕ ಬಿಡ್ತೈತಿ, ಮ್ಯಾಲ್ ನೋಡ್ತತಿ, ಬಲಕ್ ನೋಡ್ತತಿ, ಎಡಕ್ ನೋಡ್ತತಿ, ಕೆಳಗ ನೋಡ್ತತಿ ನೀರ, ಮ್ಯಾಲ್ ನೋಡ್ತತಿ ಆಕಾಶ, ನಾಲ್ಕು ದಿಕ್ಕಿಗೆ ನೋಡ್ತತಿ, ಎಲ್ಲಿ ನೋಡ್ತಿ ನೀರು ನೀರ. ಕೊನೆ ಕಾಗಿ ಎಲ್ಲೇರೆ ನಿಲ್ಬೇಕು ಕುಂಡ್ರಬೇಕಂದ್ರ ಏನೂ ಆಶ್ರಯ ಇಲ್ಲ. ಕೊನೆ ಕಾ ಆ ಮುಂದಿನ ಧ್ಯಾನ ಹೇಳಿ ಪಕ್ಕ ಸೋತು ಹಾ ಒತ್ತು ಬಿತ್ತು, ಸಮುದ್ರದ ಬಿದ್ದ ಹೆಣ ಆಗಿ ಸತ್ತು ಹೋತು. ಇದು ಸಂಸಾರ ಅನ್ನೋದು ಸಮುದ್ರ. ಏನೋ ಈ ಸಂಸಾರ ಅನ್ನೋದು ಸಮುದ್ರದ. ಈ ಸಂಸಾರದ ಕಾವು ಕಾವು ಅನ್ಕೋತ ಬಿದ್ದೀವು, ನಮ್ದು ಕಾಗಿಗತೆ ಜೀವನ ಆಕೈತಿ. ಹೆಂಡ್ರ, ಮಕ್ಕಳ, ಸಂಸಾರ, ಬಂಗಾರ, ಬೆಳ್ಳಿ, ಆಸ್ತಿ ಪಾಸ್ತಿ ಏನಿದ್ರು ನಿಮ್ ಜೊತೆಗೆ ಬರೋದಿಲ್ಲ. ಅದ್ರ ಮ್ಯಾಗಿನ ಮಮತ್ತು ತೊರೆದ ಸಾಯು ಟೈಮ್ ಕರೆ ಅರಿಹಂತ ಸಿದ್ಧ ನಮೋಕಾರ ಮಂತ್ರ ಗುರುಗೋದ ಭಗವಂತರದ ನಾಮಸ್ಮರಣ ಮಾಡ್ಕೋತಾ ಪರಮಾತ್ಮನ್ ಧ್ಯಾನ ಮಾಡ್ಕೋತಾ ಸಲ್ಲೇಖನ ಪೂರ್ವಕ ಸಮಾಧಿ ಮಾರ್ ಮಾಡ್ಕೊಂಡ್ರ ಆತ್ಮನ ಕಲ್ಯಾಣ ಆಗ್ತತಿ. ಇಲ್ಲಿಕ ಆತ್ಮ ವ್ಯರ್ಥ, ಈ ಸಂಸಾರದಾಗ ಮುಳುಗಿ ಹೋಗ್ತಾನು.